ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ಇಂದು ನಮ್ಮ ಸಪ್ತಸ್ವರ ಸಂಸ್ಥೆ ಕುಮಾರ್ ಪುನೀತ್ ನಾಯ್ಕ್ರವರನ್ನು ಪರಿಚಯಿಸಲು ಇಷ್ಟಪಡುತ್ತದೆ. ಯಕ್ಷಗಾನ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಪ್ರಚಲಿತವಾಗಿರುವ ಸಾಂಪ್ರದಾಯಿಕ ಮತ್ತು ಅದ್ಭುತ ಕಲೆ. ವಿಭಿನ್ನ ವೇಷಭೂಷಣ, ಲಯಬದ್ಧವಾದ ಸಂಗೀತ, ನೃತ್ಯ ಸಮ್ಮಿಲನದಿಂದ ಕೂಡಿದ ಕಲೆಯಾಗಿದೆ. ಯಕ್ಷಗಾನ ಕಲಾವಿದರು ತಮ್ಮ ಪಾತ್ರವನ್ನು ಜನರ ಮುಂದೆ ಸಾದರಪಡಿಸಿ ಜನಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಹಾಗೆ ಅಂಕೋಲಾದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಯಕ್ಷಗಾನ ಲೋಕದಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡ ಪ್ರತಿಭೆ ಕುಮಾರ್ ಪುನೀತ್ ನಾಯ್ಕ್. ಇವರು ದಿನಾಂಕ 21/5/2005ರಂದು ಅಂಕೋಲಾದ ಹನುಮಟ್ಟ ಗ್ರಾಮದ ಮಾರುತಿ ಬಿ ನಾಯಕ್ ಹಾಗೂ ರೇಖಾ ದಂಪತಿಗಳಿಗೆ ಜನಿಸಿರುತ್ತಾರೆ. ತಮ್ಮ 5ನೇ ವಯಸ್ಸಿನಲ್ಲಿ ಯಕ್ಷಗಾನ ಕಲೆಗೆ ಪ್ರವೇಶ ಮಾಡುತ್ತಾರೆ. ಬಾಲ ಪ್ರತಿಭೆಯಾಗಿ ಗುರುತಿಸಿಕೊಳ್ಳುತ್ತಾರೆ. ಯಲ್ಲಾಪುರ ತಾಲೂಕಿನ ಮಲವಳ್ಳಿಯ ಸದಾಶಿವ ಭಟ್ ಎಂಬವರು ಮಕ್ಕಳಿಗಾಗಿ ನಡೆಸಿದ ಯಕ್ಷಗಾನ ಶಿಬಿರದಲ್ಲಿ ರಜಾ ದಿನಗಳಲ್ಲಿ ಭಾಗವಹಿಸಿ ಆರಂಭಿಕ ತರಬೇತಿ ಪಡೆದ ಪುನೀತ್ರವರು ಅಂಕೋಲಾದಲ್ಲಿ ವೆಂಕಟರಮಣ ದೇವ ಯಕ್ಷಗಾನ ಅಭಿವೃದ್ಧಿ ಸಂಘದ ಯಕ್ಷ ಸಪ್ತಾಹ ಮತ್ತು ಹರಕೆ ಬಯಲಾಟಗಳಲ್ಲಿ ಬಾಲ ಕಲಾವಿದನಾಗಿ ಭಾಗವಹಿಸುತ್ತಾ ಯಕ್ಷರಂಗದ ಸೂಕ್ಷ್ಮ ವಿನ್ಯಾಸಗಳನ್ನೆಲ್ಲ ಗ್ರಹಿಸತೊಡಗುತ್ತಾರೆ. ನಂತರ ಸಂಗಾತಿ ರಂಗಭೂಮಿ ನಡೆಸುವ ಯಕ್ಷ ತರಬೇತಿ ಕೇಂದ್ರದಲ್ಲಿ ವಿದ್ಯಾರ್ಥಿಯಾಗಿ ಪ್ರವೇಶ ಪಡೆದು ಶ್ರೀ ಆನಂದ್ ಭಾಗವತ್ ಹಾಗೂ ಶ್ರೀ ಕೃಷ್ಣ ಭಂಡಾರಿ ಗುರುಗಳ ಮಾರ್ಗದರ್ಶನದಿಂದ ಕಲೆ ಕಲಿಕೆಯನ್ನು ಆರಂಭಿಸುತ್ತಾರೆ. ನಂತರ ಲೋಕೇಶ್ ನಾಯ್ಕ್ ಗುಣವಂತೆ ಇವರ ಶಿಷ್ಯರಾಗುತ್ತಾರೆ. ಪುಂಡಲಿಕ ಚರಿತ್ರೆಯ ಕೃಷ್ಣ, ಕನಕಾಂಗಿ ಕಲ್ಯಾಣದ ಅಭಿಮನ್ಯು, ಲವಕುಶ ಆಖ್ಯಾನದ ಚಂದ್ರಕೇತು, ರುಕ್ಮಿಣಿ ಸ್ವಯಂವರದ ಕೃಷ್ಣ, ಅಭಿಮನ್ಯು ಕಾಳಗದ ಅಭಿಮನ್ಯು, ರುದ್ರಕೋಪ ಪ್ರಸಂಗದ ಜಯಸೇನ, ಜಾಂಬವತಿ ಕಲ್ಯಾಣದ ಪ್ರಸೇನ ಮುಂತಾದ ಬಹುಮುಖ್ಯ ಪಾತ್ರಗಳನ್ನು ಅಭಿನಯಿಸಿ ಜನಮೆಚ್ಚುಗೆ ಪಡೆದಿರುತ್ತಾರೆ. ಇವರು ಪುರುಷ ಪಾತ್ರವಲ್ಲದೆ ಸ್ತ್ರೀ ಪಾತ್ರದಲ್ಲೂ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಮೇನಕೆ, ಆಸ್ತಿ, ಕನಕಾಂಗಿ, ಮದನಾಕ್ಷಿ ಹೀಗೆ ಹಲವಾರು ಪಾತ್ರಗಳನ್ನು ಅಭಿನಯಿಸಿ ಸೈ ಎನಿಸಿಕೊಂಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ನಡೆದ ಯಕ್ಷಗಾನದಲ್ಲಿ ಭಾಗವಹಿಸಿದ ಇವರು Ishwar Naik Manki, Nagashree GS, Karthik Chittani, Arpita Hegde, Chandrahasa Gowda ಹೀಗೆ ಹಲವಾರು ಪ್ರಸಿದ್ಧ ಕಲಾವಿದರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿರುತ್ತಾರೆ. ಇವರು ಅತಿಥಿ ಕಲಾವಿದನಾಗಿ 15ನೇ ವಯಸ್ಸಿನಲ್ಲಿ ಸಾಲಿಗ್ರಾಮ ಮೇಳ ಹಾಗೂ ಮೆಕ್ಕೆಕಟ್ಟು ಮೇಳ ಮತ್ತು ಸಿಗಂದೂರು ಮೇಳದಲ್ಲಿ ಸೇರಿರುತ್ತಾರೆ.
ಇನ್ನು ಇವರಿಗೆ ದೊರೆತ ಪ್ರಶಸ್ತಿಗಳನ್ನು ಹೇಳುವುದಾದರೆ 2017 ಗಾಂವ್ಕಾರ್ ಮೆಮೋರಿಯಲ್ ಫೌಂಡೇಶನ್ ಬಾಸ್ಗೋಡ್, ಯಕ್ಷಾಂಜನೇಯ ಮಿತ್ರ ಮಂಡಳಿ ಅಂಕೋಲ, ನಾಮಧಾರಿ ದಹಿಕಾಲ ಉತ್ಸವ ಸಮಿತಿ ಅಂಕೋಲ, ಸಂಗಾತಿ ರಂಗಭೂಮಿ ರಾಜ್ಯೋತ್ಸವ ಸಮಿತಿ ಅಂಕೋಲ ಮುಂತಾದ ಸಂಘಟನೆಗಳು ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಿರುತ್ತವೆ. ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಯಕ್ಷ ನಕ್ಷತ್ರ ಎಂಬ ಬಿರುದನ್ನು ಇವರು ಪಡೆದಿರುತ್ತಾರೆ. ಅಂಕೋಲ ಉತ್ಸವದಲ್ಲಿ ಡಾನ್ಸ್ ಕಾ ಸೂಪರ್ ಸ್ಟಾರ್ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಇಲ್ಲಿವರೆಗೂ 450ಕ್ಕೂ ಹೆಚ್ಚು ಪ್ರದರ್ಶನವನ್ನು ನೀಡಿದ್ದಾರೆ. ಹೈದರಾಬಾದ್, ತೆಲಂಗಾಣ, ಮಂಗಳೂರು, ಉಡುಪಿ, ದಾಂಡೇಲಿ, ಉತ್ತರ ಕನ್ನಡ ಜಿಲ್ಲೆ, ಸಿರ್ಸಿ ಹೀಗೆ ಹಲವಾರು ಕಡೆ ಇವರ ಪ್ರದರ್ಶನವನ್ನು ನಾವು ಕಾಣಬಹುದು. ಜೊತೆಗೆ ತಮ್ಮ ವಿದ್ಯಾಭ್ಯಾಸವನ್ನು ಕೂಡ ಇಂದಿನವರೆಗೂ ಮುಂದುವರಿಸಿಕೊಂಡೇ ಬರುತ್ತಿರುವ ಇವರು ಹಿಮಾಲಯ BCA college ಅಂಕೋಲಾದಲ್ಲಿ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುತ್ತಾರೆ. ಅದ್ಭುತ ಸಾಧನೆಯ ಕನಸನ್ನ ಹೊತ್ತ ಯುವ ಕಲಾವಿದ ಪುನೀತ್ ಅವರ ಕನಸೆಲ್ಲವೂ ನನಸಾಗಲಿ, ಕಲ್ಪನೆಯ ಬದುಕು ಸಾಕಾರವಾಗಲಿ, ಯಕ್ಷರಂಗದ ಅನಂತ ತಾರೆಗಳಲ್ಲಿ ಸೂರ್ಯನಂತೆ ಪ್ರಜ್ವಲಿಸಲಿ. ಆ ಭಗವಂತ ಇವರಿಗೆ ಆಯಸ್ಸು, ಆರೋಗ್ಯ, ಕೀರ್ತಿ, ಯಶಸ್ಸು ದೊರೆಯುವಂತೆ ಆಶೀರ್ವದಿಸಲಿ ಎಂದು ನಮ್ಮ ಸಪ್ತಸ್ವರ ಸಂಸ್ಥೆ ಆಶಿಸುತ್ತದೆ. ಕುಮಾರ್ ಪುನೀತ್ ರವರ ಯಕ್ಷಗಾನದ ತುಣುಕು ನಿಮ್ಮ ಮುಂದೆ.
ಬರುವುದೈ ಅಪಕೀರ್ತಿ ಬೇರೆ, ಮುಂದೆ ಬರುವುದೈ, ಮುಂದೆ ಬರುವುದೈ ಅಪಕೀರ್ತಿ ಬೇರೆ, ಮುಂದೆ ಬರುವುದೈ ಅಪಕೀರ್ತಿ ಬೇರೆ.
ಬಂದಳು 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 ನಸುನಗೆಯಿಂದ ಓಲಾಡಿ, ನಸುನಗೆಯಿಂದ ಓಲಾಡಿ.